Kalpana vlogs. ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತೊಂದು ಒಳ್ಳೆ ಟಾಪಿಕ್ ಜೊತೆ ನಿಮ್ಮ ಮುಂದೆ ಬಂದು ಮಾತಾಡ್ತಾ ಇರೋದು, ನಾಳೆಯಿಂದ ಮಹಾಲಯ ಅಮಾವಾಸ್ಯೆ ಸ್ಟಾರ್ಟ್ ಆಗ್ತಾ ಇದೆ. ಸೊ ಅವತ್ತಿಂದನೇ ನಾನು ವಿಡಿಯೋನ ಶೇರ್ ಮಾಡ್ತೀನಿ ನಿಮಗೆಲ್ರಿಗೂ. ಸೊ ಮಹಾಲಯ ಅಮಾವಾಸ್ಯೆ ಅಂದರೆ ಏನು, ಯಾವ ಕಡೆ ನವರಾತ್ರಿ ಹೇಗೆ ಸೆಲೆಬ್ರೇಟ್ ಮಾಡ್ತಾರೆ, ಸೊ ನಮ್ಮ ಉತ್ತರ ಕರ್ನಾಟಕ ಸೈಡಲ್ಲೆಲ್ಲ ನವರಾತ್ರಿ ನಾವು ಹೇಗೆ ಸೆಲೆಬ್ರೇಟ್ ಮಾಡ್ತೀವಿ, ಒಂದೊಂದು ಮನೇಲಿ ಒಂದೊಂದು ಪದ್ಧತಿ ಇರುತ್ತೆ. ಸೊ ಅದನ್ನೆಲ್ಲ ನಾನು ಇವತ್ತು ಹೇಳ್ಕೊಡ್ತಾ ಇದ್ದೀನಿ. ಹಾಗೆ ಪೂಜೆಗೆ ನೈವೇದ್ಯ ಏನು ಮಾಡ್ಕೋಬೇಕು, 9 ದಿನಗಳ ನೈವೇದ್ಯ ಏನು, ಅದ್ರ ಜೊತೆಗೆ 9 ದಿನಗಳ ಕಾಲದ ನವರಾತ್ರಿ ಹಬ್ಬದ ತಾಯಿಗಳ ಕಲರ್ ಬಣ್ಣಗಳು ಏನು ಅನ್ನೋದನ್ನು ನಾನು ಇವತ್ತಿನ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ. ಸೊ ನಾಳೆ ಪಿತೃಪಕ್ಷ ಮಹಾಲಯ ಅಮಾವಾಸ್ಯೆ ಅಂತಲೇ ಹೇಳ್ಬೋದು. ಸೊ ಮಹಾಲಯ ಅಮಾವಾಸ್ಯೆ ಅಂದರೆ ಏನು ಅಂದರೆ, ಮಹಾಲಯ ಅಮಾವಾಸ್ಯೆ ಅಂತ ಯಾಕೆ ಕರೀತಾರೆ ಅಂದರೆ, ನಮಗೆ ಹಿಂದಿನ ಹಿರುಗಳು ಎಲ್ಲ ಡೆತ್ ಆಗಿರ್ತಾರಲ್ವ, ಸೊ ಅವರಿಗೆಲ್ಲ ಒಂದು ದಿವಸ ನಮ್ಮ ಮನೆಗೆ ಕರೆದ್ಬಿಟ್ಟು ಅವರಿಗೆಲ್ಲ ಹೊಟ್ಟೆ ತುಂಬ ಊಟ ಕೊಟ್ಟು ಅವರಿಗೆ ಬೇಕಾಗಿರೋ ಫುಡ್ಡನ್ನು ನಾನು ಅಡುಗೆಯನ್ನೆಲ್ಲ ಮಾಡಿಬಿಟ್ಟು ಅವರಿಗೆ ಒಂದು ಹೊಸ ಬಟ್ಟೆ ಅಂತ ಎತ್ತಿಟ್ಬಿಟ್ಟು ಪೂಜೆ ಮಾಡೋದೇ ಮಹಾಲಯ ಅಮಾವಾಸ್ಯೆ ಅಂತ ಹೇಳ್ತಾರೆ. ಸೊ ಈ ಕಡೆ ಎಲ್ಲ ಬೆಂಗಳೂರು ಸಿಸ್ಟಮ್ ಎಲ್ಲ ಮಹಾಲಯ ಅಮಾವಾಸ್ಯೆ ಅಂದರೆ ಮೇನ್ ಇಂಪಾರ್ಟೆಂಟ್ ಅದೇ ಕಂಡು ಇದು ಮಾಡ್ತಾರೆ. ಸೊ ಎಡೆ ಇಡೋದು ಈ ಥರ ಎಲ್ಲ ಮಾಡ್ಕೊಂಡು ಹೋಗ್ತಾರೆ, ಅದಕ್ಕೆ ಮಹಾಲಯ ಅಮಾವಾಸ್ಯೆ ಅಂತ ಕರೀತಾರೆ. ಸೊ ನಮ್ಮ ಉತ್ತರ ಕರ್ನಾಟಕದಲ್ಲಿ ಮಹಾಲಯ ಅಮಾವಾಸ್ಯೆ ಏನು ಅಂದರೆ, ಒಂದು ಊರಿದೆ ತುಳಜಾಪುರದ ತುಳಜಾ ಭವಾನಿ ಎಂಬ ಊರಿದೆ. ಸೊ ಅಲ್ಲಿ ಅದಕ್ಕೆ ಫೇಮಸ್ ಆಗಿರೋ ತುಳಜಾಪುರ ಊರು ಅಂತಲೇ ಬಂದಿರೋದು ಫೇಮಸ್ ಆಗಿ. ಸೊ ಅದಕ್ಕೋಸ್ಕರ ಅಲ್ಲಿ ಏನು ಮಾಡ್ತಾರೆ ಅಂದರೆ, 9 ದಿನಗಳ ಕಾಲ ಸಸಿಯನ್ನು ಹಾಕಿಬಿಟ್ಟು ಪೂಜೆನ ಮಾಡ್ತಾರೆ. ಸೊ ಅದು ತುಂಬ ಅಂದರೆ ತುಂಬ ಫೇಮಸ್ ಆಗಿರೋ ಊರು. ತಾಯಿ ದರ್ಶನ ಮಾಡೋದು ಅಲ್ಲಿ ಪ್ರತಿಯೊಬ್ಬರು ಕಂಪಲ್ಸ್ರಿ. ಇವಾಗ ದಸರಾಗೆ ಕಂಪಲ್ಸ್ರಿ ಅಲ್ಲಿ ಒಂದು ರಾತ್ರಿ ಆದರೂ ಹೋಗಿ ಬರೋ ಪದ್ಧತಿ ಇದೆ ನಮ್ಮ ಉತ್ತರ ಕರ್ನಾಟಕ ಸೈಡು. ಬೇರೆಯವರೆಲ್ಲ ಹೋಗ್ತಾರಿಲ್ಲ ಗೊತ್ತಿಲ್ಲ, ಬಟ್ ನಮ್ಮ ಅತ್ತೆ ಮಾತ್ರ ಯಾವತ್ತೂ ಕಂಪಲ್ಸ್ರಿ, ಇಷ್ಟು ವರ್ಷನೇ ಆಯಿತು ಅವ್ರು ಯಾವತ್ತೂ ಬಿಟ್ಟೇ ಇಲ್ಲ. ಸೊ ಕಂಟಿನ್ಯೂ ಆಗಿ ಹೋಗ್ತಾ ಬಂದಿದ್ದಾರೆ. ಸೊ ಅದಕ್ಕೋಸ್ಕರ ಅಂದ್ಬಿಟ್ಟು ಸೊ ಮಾಡ್ತಾರೆ ಆ ಥರ. ಸೊ ಅಲ್ಲಿ ನಾಳೆಯಿಂದ ಸ್ಟಾರ್ಟ್ ಆಗುತ್ತೆ, ಅಂದರೆ ಅಲ್ಲಿ ನಾಳೆನೇ ಹಾಕ್ತಾರೆ. ಅಲ್ಲಿ ಸಸಿ ಹಾಕಿಬಿಟ್ಟು ಅಲ್ಲಿ ಪೂಜೆ ಮಾಡೋದು, ನವರಾತ್ರಿ ಇಡೋದು ಅಲ್ಲಿ ನಾಳೆಯಿಂದ ಸ್ಟಾರ್ಟ್ ಮಾಡ್ತಾರೆ. ಬಟ್ ಎಲ್ಲರ ಮನೆಯಲ್ಲಿ ಸೋಮವಾರದಿಂದ ಸ್ಟಾರ್ಟ್ ಆಗುತ್ತೆ, ಅಂದರೆ 22ನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ. ಸೊ ಸೋಮವಾರದಿಂದ ಏನು ಮಾಡ್ತಾರೆ ನಮ್ಮ ಮನೇಲೆಲ್ಲ, ನಮ್ಮ ಮನೇಲಿ ಪದ್ಧತಿ ಹೇಗೆ ಮಾಡ್ತೀವಿ ಅನ್ನೋದಂತ ಹೇಳಬೇಕಂದ್ರೆ, ಇವಾಗ ನಮ್ಮ ಮನೆಯಲ್ಲಿ ನಾವು ಇವಾಗ ಹೊಸದಾಗಿ ಬಂದಿರೋದು ಧಾನ್ಯ ಇರುತ್ತಲ್ಲ, ಸೊ ಆ ಧಾನ್ಯನ ತೊಗೊಂಡ್ಬಿಟ್ಟು ನಾವು ಸಸಿಯನ್ನು ಹಾಕ್ತೀವಿ, ಅಂದರೆ ಮೊಳಕೆ ಬರೋ ಥರ ಅಂತ ಹಾಕ್ತೀವಿ. 9 ದಿನಗಳ ಕಾಲ ಕಂಟಿನ್ಯೂ ಆಗಿ ನಾವು ನೀರನ್ನು ಹಾಕಿ ಪೂಜೆನ ಮಾಡ್ಕೊಂಡು ಬಂದರೆ ಅದು ಸಸಿ ಒಂದು ಮೊಳ ಅಷ್ಟು ಸಸಿ ಬರುತ್ತೆ. ತುಂಬ ಗ್ರೀನರಿ ಅಂದರೆ ಗ್ರೀನರಿ ಬರುತ್ತೆ. ನಾನು ಅದು ಕೂಡ ವಿಡಿಯೋ ಮಾಡಿ ನಿಮಗೆ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಸಸಿ ಅಂದರೆ ಏನು, ಹೇಗೆ ಬರುತ್ತೆ, ಯಾವ ರೀತಿ ಕಾಣುತ್ತೆ ಅನ್ನೋದು ಕೂಡ ನಾನು ವಿಡಿಯೋ ಮಾಡಿ ನಿಮಗೆ ಶೇರ್ ಮಾಡ್ತೀನಿ ಕಂಪಲ್ಸರಿ. ಸೊ ಅದನ್ನು ಮಹಾಲಯ ಅಮಾವಾಸ್ಯೆ ಅಂತ ಕರೀತಾರೆ. ಇವಾಗ 9 ದಿನಗಳ ಕಾಲ ನವರಾತ್ರಿ ಹಬ್ಬ ಅಂತ ಮಾಡ್ತೀವಿ. ಸೊ ಯಾವ ತಾಯಿಗೆ ಯಾವ ಬಣ್ಣ ಇಷ್ಟ ಆಗುತ್ತೆ, ಸೊ ಯಾವ ತಾಯಿಗೆ ಯಾವ ಥರ ನೈವೇದ್ಯನ ಮಾಡಬೇಕು ಅನ್ನೋದನ್ನು ನಾನು ಹೇಳ್ಕೊಡ್ತೀನಿ. ಸೊ ಈ 9 ದಿನಗಳ ಕಾಲ ಅಂದರೆ ಇವಾಗ ನಮ್ಮ ಮನೇಲಿ ಸಸಿ ಇಡೋ ಪದ್ಧತಿ ಇದೆ, ಇಡ್ತೀವಿ. ಸೊ ಮತ್ತು ಒಂದು ಸ್ವಲ್ಪ ಜನ ಹತ್ರ ಬೊಂಬೆ ಇಡೋ ಪದ್ಧತಿ ಇರುತ್ತೆ. ಸೊ ಬೊಂಬೆ ಇಟ್ಟು 9 ದಿನಗಳ ಕಾಲ ಬೊಂಬೆ ಇಟ್ಟು ಪೂಜೆ ಮಾಡ್ತಾರೆ. ಇನ್ನೊಂದು ಸ್ವಲ್ಪ ಜನ ಹತ್ರ ಬರೀ ಕಳಸ ಸ್ಥಾಪನೆ ಮಾತ್ರ ಮಾಡಿಬಿಟ್ಟು ಪೂಜೆ ಮಾಡೋ ಪದ್ಧತಿ ಕೂಡ ಇರುತ್ತೆ. ಕಳಸ ಸ್ಥಾಪನೆ ಮಾತ್ರ ಮಾಡ್ತಾರೆ. ಇನ್ನೊಂದು ಸ್ವಲ್ಪ ಜನರ ಹತ್ರ ಏನು ಮಾಡ್ತಾರೆ, ಅಖಂಡ ದೀಪ. ಸೊ ಅಖಂಡ ದೀಪ ಅಂದರೆ 9 ದಿನಗಳ ಕಾಲ ದೀಪನ ಉರಿತಾನೇ ಇರಬೇಕು, ಅದು ಸ್ವಲ್ಪನೂ ಆರಬಾರ್ದು, ಆ ಥರ ನೋಡ್ಕೊಳ್ಳೋ ಪದ್ಧತಿ ಕೂಡ ಇರುತ್ತೆ. ಸೊ ಅದಕ್ಕೆ ನಾವು ನವಗ್ರಹ ಅಂತ ಏನು 9 ದಿನಗಳ ಕಾಲ ಪೂಜೆ ಮಾಡ್ತೀವಲ್ವ, ಅದನ್ನು ಕಂಟಿನ್ಯೂ ಮಾಡ್ಕೊಂಡು ನಾವು ಬರ್ತೀವಿ. ಸೊ ಮೊದಲನೇದಾಗಿ ತಾಯಿಗೆ ನಾವು ಇವಾಗ ಎಲ್ಲರ ಮನೇಲಿ ಎಲ್ಲ ರೀತಿಲಿ ಇರುತ್ತೆ ಅಂತ ಹೇಳೋಂಗಿಲ್ಲ. ಸೊ ನಮ್ಮ ಕೈಯಿಂದ ಎಷ್ಟಾಗುತ್ತೆ ನಮಗೆ ದೇವರಿಗೆ ಪ್ರಸಾದ ಅಂತ ಅದನ್ನು ನಾವು ಇಟ್ಕೋಬೋದು. ಸೊ ಆ ಥರ ಬರುತ್ತೆ. ಸೊ ಮೊದಲನೇ ಬಂದುಬಿಟ್ಟು ಇವಾಗ ಸೋಮವಾರ ಶೈಲಪುತ್ರಿ ದಿನ ಅಂತ ಹೇಳ್ಬೋದು ನಾವು. ಸೊ ಶೈಲಪುತ್ರಿ ದಿನ ಅಂತ ಹೇಳ್ತೀವಿ. ಅವರಿಗೆ ನಾವು ಬಹಳ ಇಷ್ಟವಾದ ಬಣ್ಣ ಅಂದರೆ ಬಿಳಿ ಬಣ್ಣ ಇರುತ್ತೆ ಅವರಿಗೆ. ಸೊ ಬಿಳಿ ಬಣ್ಣ ಅಂದರೆ ಒಂದು ಶಾಂತಿ, ಒಂದು ನೆಮ್ಮದಿ, ಆ ಥರ ನಮಗೆ ಫೀಲ್ ಆಗುತ್ತೆ. ಬಿಳಿ ಬಣ್ಣ ಅಂದ್ರೆ ಒಂದು ಶಾಂತಿಯುತ ಬಣ್ಣ ಆಗಿರುತ್ತೆ, ನೆಮ್ಮದಿ, ತುಂಬ ನೆಮ್ಮದಿ ಕೊಡುವಂಥ ಬಣ್ಣ ಇರುತ್ತೆ ಬಿಳಿ ಬಣ್ಣ ಅಂತ. ಅವತ್ತಿನ ದಿವಸ ನಾವು ಬಿಳಿ ಬಟ್ಟೆ ಬಿಳಿ ಡ್ರೆಸ್ ಆಗಿರ್ಬೋದು, ಬಿಳಿ ಸೀರೆ ಉಟ್ಕೊಂಡ್ಬಿಟ್ಟಾಗಿರ್ಬೋದು, ಅದನ್ನು ಉಟ್ಕೊಂಡ್ಬಿಟ್ಟು ನಾವು ಹೊಸ ಸೀರೆ ಬಿಳಿ ಬಣ್ಣದ ಉಟ್ಕೊಂಡ್ಬಿಟ್ಟು ನಾವು ಶೈಲಾಪುತ್ರಿಗೆ ಪೂಜೆಯನ್ನು ಮಾಡಬೇಕು. ಸೊ ಆವತ್ತಿನ ದಿವಸ ನಾವು ಏನಾದರೂ ಫಸ್ಟು ಮೊದಲನೇ ದಿವಸ ಅಲ್ವಾ, ತುಪ್ಪದಲ್ಲಿ ಏನಾದರೂ ಕೇಸರಿ ಬಾತು ಈ ಥರ ಏನಾದರೂ ಕೇಸರಿ ಬಾತನ್ನು ಮಾಡಿ ಇಡಬೇಕು. ಎಲ್ಲರ ಕೈಯಿಂದ ಆಗುತ್ತೆ ಕೇಸರಿ ಬಾತ್ ಮಾಡೋದು. ಸೊ ಕಂಪಲ್ಸರಿ ತುಪ್ಪ ಹಾಕಿಬಿಟ್ಟು ಕೇಸರಿ ಬಾತನ್ನು ನಾವು ಇಡಬೇಕು. ಸೊ ಅದು ಮೊದಲನೇ ದಿನ. ಸೆಕೆಂಡ್ ದಿನ ಅಂದರೆ ಮಂಗಳವಾರ ಬಂದುಬಿಟ್ಟು ಮಾತಾ ಬ್ರಹ್ಮ ಪೂಜಾರಿ ದಿನ, ಅಂದರೆ ಬ್ರಹ್ಮಚಾರಿಣಿ ದೇವಿ ದರ್ಶನ ಅಂತಲೇ ಹೇಳ್ಬೋದು. ಸೊ ಅವರಿಗೆ ತುಂಬ ಅಂದರೆ ತುಂಬ ಇಷ್ಟವಾದ ಬಣ್ಣ ಅಂದರೆ ಕೆಂಪು ಬಣ್ಣ. ಸೊ ಕೆಂಪು ಬಣ್ಣ ಅಂದರೆ ತುಂಬ ಇಷ್ಟ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಕೆಂಪು ಅಂದ್ರೇ ಒಂಥರ ಹೇಳೋಕ್ಕಾಗಲ್ಲ, ಆ ಥರ ಬಣ್ಣ ಇರುತ್ತಲ್ವ ಕೆಂಪು, ನೋಡೋಕ್ಕೆ ಎಷ್ಟು ಚೆಂದ ಇರುತ್ತಲ್ವ ಕೆಂಪು ಬಣ್ಣ. ಕೆಂಪು ಸೀರೆನ ಉಟ್ಕೊಂಡ್ಬಿಟ್ಟು ನಾವು ನವದುರ್ಗೆನ ಪೂಜೆ ಮಾಡಬೇಕು ಆವತ್ತಿನ ದಿವಸ. ಸೊ ಪ್ರಸಾದ ಬಂದುಬಿಟ್ಟು ನೈವೇದ್ಯನ ಬಂದುಬಿಟ್ಟು ನೀವು ರಸಾಯನ ಆಗಿರ್ಬೋದು, ಇಲ್ಲ ಅಂತಂದರೆ ನಿಮ್ಗೆ ಶಕ್ತಿ ಮೀರಿ ಒಂದು ಬಾಳೆಹಣ್ಣು ಮಿಕ್ಸ್, ಬಾಳೆಹಣ್ಣು ಸಕ್ಕರೆ ಮಿಕ್ಸ್ ಮಾಡಿಟ್ರೂ ಅದು ನಮಗೆ ನೆಮ್ಮದಿ ಕೊಡಬೇಕು. ಆ ಥರ ನಾವು ನೈವೇದ್ಯನ ಮಾಡಿ ಇಟ್ಕೋಬೇಕು. ಸೊ ಮೂರನೇ ದಿನ ಬಂದುಬಿಟ್ಟು ಚಂದ್ರಘಂಟ ಪೂಜಾ ದಿನ ಅಂತಲೇ ಹೇಳ್ಬೋದು. ಮೂರನೇ ದಿನ ಅಂದರೆ ಬುಧವಾರ. ಬುಧವಾರ ಬಂದುಬಿಟ್ಟು ಚಂದ್ರಘಂಟ ಪೂಜಾ ದಿನ ದೇವಿಯ ದರ್ಶನವನ್ನು ಮಾಡ್ಬೋದು. ಸೊ ಆ ದೇವಿ ದರ್ಶನಕ್ಕೆ ನೀಲಿ ಬಣ್ಣ ಅಂದರೆ royal colour, blue, royal blue ಕಲರನ್ನು ತುಂಬ ಇಷ್ಟ ಆಗುತ್ತೆ ಅವ್ರಿಗೆ.
ಸೊ ಆ ಬಣ್ಣನ ನಾವು ಉಟ್ಕೋಬೇಕು. ಸೊ ಆ ಬಣ್ಣನ ನಾವು ಸೀರೆನ ಉಟ್ಕೊಂಡ್ಬಿಟ್ಟು ಪೂಜೆನ ಮಾಡಿಬಿಟ್ಟು ಅವ್ರಿಗೆ ಕೂಡ ಒಂದು ಬೆಲ್ಲದಿಂದ ಅಕ್ಕಿ ಪಾಯಸ ಆಗಿರ್ಬೋದು, ಇಲ್ಲಾಂದರೆ ಬೆಲ್ಲ ಹಾಕಿಬಿಟ್ಟು ಒಂದು ಶಾವ್ಗೆ ಪಾಯಸ ಆಗಿರ್ಬೋದು, ಈ ಥರನ ನಾವು ಪಾಯಸ ಮಾಡಿಬಿಟ್ಟು ಇಡಬೇಕು. ಅಂದರೆ ಬೆಲ್ಲದಿಂದ ಮಾಡಿರೋ ಅಕ್ಕಿ ಅನ್ನ ಈ ಥರನ ನಾವು ಇಡಬೇಕು ಆವತ್ತಿನ ದಿವಸ. ಸೊ ನಾಲ್ಕನೇ ದಿವಸ ಬಂದುಬಿಟ್ಟು ಗುರುವಾರ. ಗುರುವಾರ ಬಂದುಬಿಟ್ಟು ಕುಸುಮಾಂಡರಿ ಪೂಜಾ ಅಂತಲೇ ಹೇಳ್ಬೋದು. ಅಂದರೆ ಕುಸುಮಾಂಡರಿ ದೇವಿಯ ದರ್ಶನನ ನಾವು ಮಾಡ್ಕೋಬೋದು. ಅವರಿಗೆ ಹಳದಿ ಬಣ್ಣ ಅಂದರೆ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ ಕುಸುಮಾದೇವಿಗೆ. ಸೊ ಹಳದಿ ಬಣ್ಣ ಸೀರೆನ ಉಟ್ಕೊಂಡ್ಬಿಟ್ಟು ನಾವು ಅವತ್ತಿನ ದಿವಸ ಪೂಜೆನ ಮಾಡಬೇಕು. ಅವರಿಗೆ ಬಂದುಬಿಟ್ಟು ನಮ್ಮ ಕೈಲಿ ಆದಷ್ಟು ನಿಮ್ಗೇನಾದರೂ ಆಯಿತು, ಸ್ವೀಟ್ ಐಟಮ್ಸ್ ಮಾಡೋದಾಯಿತು ಅಂದರೆ ಮಾಡಿ, ಇಲ್ಲಾಂದರೆ ಒಂದು ಚಿತ್ರಾನ್ನ ಇಲ್ಲ ಪುಳಿಯೋಗರೆ ಈ ಥರ ಏನಾದರೂ ಒಂದು ಐಟಮ್ಸು ಅನ್ನದಿಂದ ಮಾಡಿಬಿಟ್ಟು ನಾವು ಇಡಬೇಕು. ಸೊ ಅದನ್ನು ನೆನ್ಪಿಟ್ಕೊಳ್ಳಿ. ಸೊ ಐದನೇ ದಿನ ಬಂದುಬಿಟ್ಟು ಸ್ಕಂದ ಪೂಜೆ, ಅಂದರೆ ಸ್ಕಂದ ಮಾತ ಪೂಜೆ ಅಂತ ಹೇಳ್ತೀವಿ. ಸ್ಕಂದ ಮಾತ ಪೂಜೆ ನಾವು ಮಾಡ್ತೀವಿ. ಸೊ ಅವರಿಗೆ ಹಸಿರು ಬಣ್ಣ ಅಂದರೆ ತುಂಬ ಅಂದರೆ ತುಂಬ ಇಷ್ಟ ಹಸಿರು ಬಣ್ಣ ಅಂದರೆ. ಸೊ ಹಸಿರು ಬಣ್ಣ ನಾವು ಸೀರೆನ ಉಟ್ಕೊಂಡ್ಬಿಟ್ಟು ನಾವು ಪೂಜೆನ ಮಾಡಬೇಕು, ನೆನ್ಪಿಟ್ಕೊಳ್ಳಿ. ಸೊ ಹಸಿರು ಬಣ್ಣನ ನಾವು ಉಟ್ಕೊಂಡ್ಬಿಟ್ಟು ಪೂಜೆನ ಮಾಡಬೇಕು. ಸೊ ಅವರಿಗೆ ಹಸಿರು ಬಣ್ಣ ಅಂದರೆ ತುಂಬ ಇಷ್ಟ. ಹಸಿರು ಬಣ್ಣ ಅಂತ ನಾವು ಯಾಕೆ ಅವರಿಗೆ ಇಷ್ಟ ಅಂತ ಕರಿತೀವಿ ಅಂದರೆ, ಹಸಿರು ಬಣ್ಣ ಅಂದರೆ ಒಂದು ಪ್ರಕೃತಿಯ ನಿಯಮ. ಪ್ರಕೃತಿ ಅಂದರೆ ಎಲ್ಲ ಕಡೆ ಗಿಡ ಮರ ಇದೆಲ್ಲ ಹಸಿರು ಹಸಿರಾಗಿರುತ್ತಲ್ವ, ಅದು ನೋಡೋಕ್ಕೆ ಒಂಥರ ಚಂದ ಅಂತ ಅಂದ್ಕೊಂಡ್ಬಿಟ್ಟು ಅವ್ರಿಗೆ ಹಸಿರು ಬಣ್ಣ ಅಂದರೆ ತುಂಬ ಇಷ್ಟ ಆಗುತ್ತೆ. ಸೊ ಅದರಿಂದ ನಾವು ಸ್ಕಂದ ಮಾತಾ ಅಂತ ಕರಿತೀವಿ. ಸೊ ಹಸಿರು ಕಲರ್ ಬಣ್ಣನ ಸೀರೆನ ಉಟ್ಕೊಂಡ್ಬಿಟ್ಟು ನಾವು ಅವತ್ತಿನ ದಿವಸ ಪೂಜೆನ ಮಾಡಬೇಕು. ಸೊ ನೈವೇದ್ಯ ಬಂದುಬಿಟ್ಟು ನಾವು ಒಂದು ಚಿತ್ರಾನ್ನ ಆದರೂ ಇಡಿ, ಪುಳಿಯೋಗರೆ ಆದರೂ ಇಡಿ, ಇಲ್ಲಾಂದರೆ ಸಕ್ಕರೆ ಹಾಕಿಬಿಟ್ಟು ಪಾಯಸನಾದರೂ ಇಡಿ, ಇಲ್ಲಾಂದರೆ ಬರೀ ಬಾಳೆಹಣ್ಣು ಅವಲಕ್ಕಿ ಮಿಕ್ಸ್ ಮಾಡಿಬಿಟ್ಟು ರಾಸಾಯನ ಆದರೂ ಮಾಡಿ ಇಡಿ. ಬಟ್ ಅವತ್ತಿನ ದಿವಸನೂ ಕಂಪಲ್ಸರಿ ನಾವು ಏನಾದರೂ ನೈವೇದ್ಯನ ಇಡಲೇಬೇಕು. ನಿಮ್ಗೆ ನೈವೇದ್ಯ ಅದೇ ಬೇಕು ಇದೇ ಬೇಕು ಅಂತ ಕೇಳಲ್ಲ, ನಿಮ್ಮ ಕೈಲಿ ಆದಷ್ಟು ನೈವೇದ್ಯನ ನೀವು ಮಾಡಿಬಿಟ್ಟು ಇಡೋಕ್ಕೆ ಟ್ರೈ ಮಾಡಿ. ಸೊ ಆವತ್ತಿನ ದಿವಸ ಆಯಿತು. ಆರನೇ ದಿವಸ ಬಂದುಬಿಟ್ಟು ಕಾತ್ಯಾಯಿನಿ ಪೂಜೆ ಅಂತಲೇ ಹೇಳ್ಬೋದು. ಕಾತ್ಯಾಯಿನಿ ಅಂದರೆ ಬೂದಿ ಬಣ್ಣ. ಅವರಿಗೆ ಬೂದಿ ಬಣ್ಣ ಅಂದರೆ ತುಂಬಾ ಇಷ್ಟ. ಬೂದಿ ಬಣ್ಣ ಅಂತ ಎಲ್ರಿಗೂ ಗೊತ್ತು. ಸೊ ಬೂದಿ ಬಣ್ಣ ಸೀರೆನ ಉಟ್ಕೊಂಡ್ಬಿಟ್ಟು ಅವತ್ತಿನ ದಿವಸ ಪೂಜೆ ಮಾಡಬೇಕು. ಸೊ ಪೂಜೆನ ಮಾಡಿಬಿಟ್ಟು ಯಾವತ್ತೂ ಕೂಡ ನೈವೇದ್ಯ ನಮ್ಮ ಕೈಲಾದಷ್ಟು, ನಮಗೆ ಮೀರಷ್ಟು, ನಿಮ್ಮ ಕೈಯಿಂದ ನಿಮಗೇನು ಮಾಡೋಕ್ಕೆ ಆಗಲ್ಲ, ನೈವೇದ್ಯ ಇಡೋಕ್ಕೆ ಆಗಲ್ಲ ಅಂಥವ್ರು ಇರ್ತೀರ ಅಂದರೆ ಬರೀ ಕಡಲೆಪಪ್ಪು ಇರುತ್ತಲ್ವ, ಕಡಲೆಪಪ್ಪು ಮತ್ತು ಸಕ್ಕರೆನ ಮಿಕ್ಸ್ ಮಾಡಿಬಿಟ್ಟು ಇಡಿ ಅವತ್ತಿನ ದಿವಸ. ಅದು ಒಂದಾಗುತ್ತೆ. ಆಮೇಲೆ ಏಳನೇ ದಿನ ಬಂದುಬಿಟ್ಟು ಕಾಳರಾತ್ರಿಯ ದಿನ ಅಂತ ಹೇಳ್ತೀವಿ. ಅಂದರೆ ಕಾಳಿಕಾಂಬೆಯ ಪೂಜೆ ಮಾಡ್ತೀವಿ. ಸೊ ಕಾಳಿಕಾಂಬೆ ಪೂಜೆಗೆ ನಾವು ಕೇಸರಿ ಬಣ್ಣನ ತುಂಬ ಇಷ್ಟ ಆಗುತ್ತೆ. ಕೇಸರಿ ಬಣ್ಣ ಸೀರೆನ ಉಟ್ಕೊಂಡ್ಬಿಟ್ಟು ಅವತ್ತಿನ ದಿವಸ ನಾವು ಪೂಜೆ ಮಾಡಬೇಕು.
ಸೊ ಕೇಸರಿ ಬಣ್ಣನ ಅವರಿಗೆ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ಅದರಿಂದ ಕೇಸರಿ ಬಣ್ಣನ ಉಟ್ಕೊಂಡು ಪೂಜೆ ಮಾಡ್ಕೊಳ್ಳಿ. ಸೊ ಅವತ್ತು ಕೂಡ ನಿಮಗೆ ಸುಮ್ಮನೆ ಏನು ಆಗಲ್ಲ, 2 ಬಾಳೆಹಣ್ಣನ್ನು ಇಟ್ಬಿಟ್ಟು ನೈವೇದ್ಯನ ಪೂರ್ತಿ ಮಾಡ್ಕೊಳ್ಳಿ, ಅದು ಆಗುತ್ತೆ. ಆಮೇಲೆ 8ನೇ ದಿನ ಬಂದ್ಬಿಟ್ಟು ಮಹಾಗೌರಿ ಪೂಜೆ ಅಂತ ಹೇಳ್ತೀವಿ, ಮಹಾಗೌರಿ ಪೂಜೆ ಅಂತ ಮಾಡ್ತೀವಿ. ಸೊ ಮಹಾಗೌರಿ ಪೂಜೆಗೆ ನವಿಲು ಬಣ್ಣ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಸೊ ಅವತ್ತಿನ ದಿವಸ ನವಿಲು ಬಣ್ಣನ ಇಟ್ಕೊಂಡು ನೀವು ಪೂಜೆನ ಮಾಡಿಕೊಂಡ್ರೆ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ಸೊ ಸಾಧ್ಯ ಆದಷ್ಟು ನವಿಲು ಬಣ್ಣ ಸೀರೆನ ಉಟ್ಕೊಂಡ್ಬಿಟ್ಟು, ಹಾಗೆ ನವಿಲು ಗರಿ ಇರುತ್ತಲ್ವ ಮನೇಲಿ, ಸೊ ಅದನ್ನು ಇಟ್ಟು ಕೂಡ ಪೂಜೆ ಮಾಡಿ ತುಂಬ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಸೊ ಆವತ್ತಿನ ದಿವಸ ಬಂದುಬಿಟ್ಟು ನಿಮಗೂ ನಿಮ್ಮ ಕೈಲಾದಷ್ಟು ಮೀರಿ ನೀವು ಏನಾದರೂ ನೈವೇದ್ಯನ ಮಾಡಿ, ಮೊಸರನ್ನ ಆಗಿರ್ಬೋದು, ಈ ಥರ ಏನಾದರೂ ಒಂದು ಇಟ್ಬಿಡಿ ಆವತ್ತಿನ ದಿವಸ. ಆಮೇಲೆ 9ನೇ ದಿವಸ ಬಂದುಬಿಟ್ಟು ಸಿದ್ಧಿರಾತ್ರಿಯ ಪೂಜಾ ಅಂತ ಹೇಳ್ತೀವಿ. ಅಂದರೆ ಸಿದ್ಧಿರಾತ್ರಿ ಪೂಜೆ 9ನೇ ದಿನ ಬಂದುಬಿಟ್ಟು ಪಿಂಕ್ ಕಲರ್ ಅವರಿಗೆ ತುಂಬ ಇಷ್ಟ ಆಗಿರುತ್ತೆ. ಅಂದರೆ pink colour, dark pink, light pink ಈ ಥರ ಯಾವುದಾದ್ರೂ ಆಗಿರ್ಬೋದು, ಪಿಂಕ್ ಕಲರನ್ನು ಯೂಸ್ ಮಾಡ್ಕೊಳ್ಳಿ. ಸೊ ತುಂಬ ಅಂದರೆ ತುಂಬ ಈ 9 ದಿನಗಳ ಕಾಲ ಕೂಡ ಡೈಲಿ ನೀವು ರಾತ್ರಿ ಟೈಮಲ್ಲಿ ಅಂದರೆ 7 ಗಂಟೆ ಗೋಂಧೂಳಿ ಲಗ್ನದಲ್ಲಿ ನೀವು ಬಾಗಿಲನ್ನು ತೊಳೆದ್ಬಿಟ್ಟು ಪೂಜೆನ ಮಾಡೋದು ತುಂಬ ಶ್ರೇಷ್ಠವಾದ ಪೂಜೆ ಅಂತಲೇ ಹೇಳ್ಬೋದು. ದಿನ ನೀವು ಬಾಗಿಲಿಗೆ ಅರಿಶಿನ ಕುಂಕುಮ ಇಟ್ಬಿಟ್ಟು ಒಂದು ಅಗರಬತ್ತಿನ ಹಚ್ಚಿ, ಊದುಬತ್ತಿನ ಹಚ್ಚಿ ಬೆಳಗ್ಗೆ ನೀವು ನಮಸ್ಕಾರ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಸೊ ಬನ್ನಿ ಹಬ್ಬಕ್ಕೆ ಅಂದರೆ ವಿಜಯದಶಮಿ ದಿನ ಎಲ್ಲ ಮನೆಯಲ್ಲಿರೋ ಗಂಡ್ಮಕ್ಳಾಗಿರ್ಬೋದು, ಊರಲ್ಲಿರೋ ಗಂಡ್ಮಕ್ಳು ಎಲ್ಲರೂ ಸೇರಿಬಿಟ್ಟು ಬನ್ನಿ ಮರಕ್ಕೆ ಹೋಗ್ತಾರೆ. ಸೊ ಬನ್ನಿ ಮರಕ್ಕೆ ಹೋಗ್ಬಿಟ್ಟು ಎಲೆ, ಅಡಿಕೆ, ಬಾಳೆಹಣ್ಣು ಇದನ್ನು ಇಟ್ಬಿಟ್ಟು ಅಲ್ಲಿ ಪೂಜೆನ ಮಾಡಿ ಬನ್ನಿನ ಕಟ್ ಮಾಡ್ಕೊಂಡು ಮನೆಗೆ ಬರ್ತಾರೆ. ಸೊ ಅವತ್ತು ವಿಜಯದಶಮಿ ದಿನ ಬಂದುಬಿಟ್ಟು ಬನ್ನಿ ಮರಕ್ಕೆ ಹೋಗಿ ಪೂಜೆನೆಲ್ಲ ಮಾಡ್ಕೊಂಡು ಬನ್ನಿ ಮರನ ಕಟ್ ಮಾಡ್ಕೊಂಡು ಮನೆಗೆ ತಂದು ಮನೇಲಿ ಪೂಜೆ ಮಾಡ್ಕೊಂಡ್ಬಿಟ್ಟು ಎಲ್ಲರ ಮನೇಲಿ ಇದು ಬಂಗಾರ, ಖುಷಿ ಖುಷಿಯಿಂದ ಇರಿ, ವರ್ಷ ಪೂರ್ತಿ ಖುಷಿಯಾಗಿರಿ ಅಂತ ನಾವು ಒಬ್ಬರ ಕೈಯಲ್ಲಿ ಒಬ್ಬರ ಕೈಗೆ ಕೊಟ್ಬಿಟ್ಟು ಆಶೀರ್ವಾದನ ತೊಗೊಂಡ್ಬಿಟ್ಟು ನಾವು ಎಲ್ಲರ ಕಾಲು ನಮಸ್ಕಾರನ ಮಾಡಿಬಿಟ್ಟು, ಅದು ಒಂದು ಪದ್ಧತಿ ರೂಢಿ ಮಾಡ್ಕೊಂಡು ಬಂದಿರೋ ಪದ್ಧತಿ. ಮೊದಲೆಲ್ಲ ಆ ಸೀರೆ ಉಟ್ಕೋಬೇಕು, ಈ ಸೀರೆ ಉಟ್ಕೋಬೇಕು ಅಂತ ಏನೂ ರೂಲ್ಸ್ ಇರಲಿಲ್ಲ. ಇವಾಗ ಇವಾಗ ನಾವೆಲ್ಲ ನಂಬಿಕೆ ಇಟ್ಕೊಂಡು ಬಂದು ಮಾಡ್ತಾ ಇದ್ದೀವಲ್ವ, ಅದಕ್ಕೋಸ್ಕರ ಅಂದ್ಬಿಟ್ಟು ಆ ಥರ ನಾವು ಸೀರೆ ಉಟ್ಕೊಂಡು ಮಾಡಬೇಕು ಅಂತ. ಇಲ್ಲಿ ಕೂಡ ಆದಷ್ಟು ಜನ ಹತ್ರ ಇರಲೇಬೇಕಂತಲ್ಲ, ಆಲ್ಮೋಸ್ಟ್ ಆಗಿ ಇರ್ತಾ ಇದೆ ಇವಾಗಿನ ಜನ್ರೇಷನಲ್ಲಿ. ಅದಕ್ಕೋಸ್ಕರ ಅಂತ ಈ ರೂಢಿನ ಮಾಡ್ಕೊಂಡು ಬಂದಿದ್ದಾರೆ. ಸೊ ಆದಷ್ಟು ನನ್ನ ಕಡೆಯಿಂದ ಮಾಹಿತಿನ ಕೊಟ್ಟಿದ್ದೀನಿ. ಇನ್ನು ಏನಾದರೂ ಗೊತ್ತಿಲ್ಲ ನನಗೆ ಅಂದರೆ ನೀವು ಕಮೆಂಟ್ಸ್ ಮೂಲಕ ನನಗೆ ತಿಳಿಸ್ಕೊಳ್ಬೋದು ಅಂತಲೇ ಹೇಳ್ತೀನಿ. ಸೊ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ. ಹಾಗೆ ನಿಮಗೆಲ್ಲರಿಗೂ ಧನ್ಯವಾದಗಳು ಅಂತ ಹೇಳ್ತೀನಿ. ಹಾಗೆ ವಿಜಯದಶಮಿಯ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ ಅಂತ ಕೂಡ ಹೇಳ್ತಾ ಇದ್ದೀನಿ. Thank you for watching my video friends. Take care.